Hi everyone, welcome back our YouTube channels. Friends, ಇವತ್ತೊಂದು ನಾನು ಬೇಬಿ ಕುಚ್ಚು ಹಾಕೋದು ಯಾವ ಥರ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬೇಬಿ ಕುಚ್ಚು ಹಾಕೋದಕ್ಕೆ ಯಾವೆಲ್ಲ ಐಟಮ್ಸ್ ಬೇಕು ಅನ್ನೋದನ್ನು ಮೊದಲಿಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಜರಿ ಥ್ರೆಡನ್ನು ತಗೊಂಡಿದ್ದೀನಿ ಮತ್ತು ಎರಡು ಥರ ಕಲರಲ್ಲಿ ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೀನಿ. ಒಂದು ಟ್ರಿಮ್ಮರು ಅಥವಾ ನೀವು ಟೈಲರಿಂಗ್ ಮಿಷಿನ್ಗೆ ಯೂಸ್ ಮಾಡ್ತಿರಲ್ಲ ಕತ್ರಿ, ಅದಾದರೂ ಸರಿಯೇ, ಅದನ್ನು ಯೂಸ್ ಮಾಡ್ಕೋಬೋದು. ಕತ್ರಿ ಅಥವಾ ಟ್ರಿಮ್ಮರ್ ತಗೋಬೋದು. ಮತ್ತು ಈ ಥರ ಫ್ಯಾಬ್ರಿಕ್ ಗ್ಲೂ ಒಂದು ಚಿಕ್ಕದಿದ್ರೇ ಸಾಕು ಫ್ರೆಂಡ್ಸ್. ಈಗಷ್ಟೇ ಬೇಸಿಕ್ ಕಲಿತಾ ಇದ್ದೀವಿ ಅಂತ ಅನ್ನೋರು ನೀವು ಯಾವುದೇ ಕಾರಣಕ್ಕೂ ದೊಡ್ಡದೇನು ತೊಗೊಳಕ್ಕೆ ಹೋಗಬೇಡಿ, ಯಾಕಂತಂದರೆ ಅದು ಒಂಥರ ತುಂಬಾ ಹಾರ್ಡ್ ಆಗಿಬಿಡುತ್ತೆ ಗ್ಲೂ ಬಂದು. ಅದಕ್ಕಾಗಿ ಚಿಕ್ಕದನ್ನೇ ತಗೊಳ್ಳಿ ಅಂತ ಹೇಳ್ತಿದ್ದೀನಿ. ಮತ್ತು ಒಂದು ಸೂಜಿಗೆ ನಾನಿಲ್ಲಿ ಎರಡು ಎಳೆ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕೈಯಲ್ಲೇ ಸುತ್ಕೊಳ್ತೀನಿ ನಾನು ಅಂದರೆ ಕೈಯಲ್ಲೇ ಸುತ್ಕೋಬೋದು, ಏನಾಗಲ್ಲ. ನಾನಿಲ್ಲಿ ಈ ಥರ ಜರಿ ಥ್ರೆಡನ್ನು ಸೂಜಿಗೆ ಪೋಣಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಬೇಬಿ ಕುಚ್ಚು ಹಾಕೋದಕ್ಕೆ ಸ್ಟಾರ್ಟಿಂಗಲ್ಲಿ ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಮತ್ತು ಈ ಥರ ನಾವು ಬೇಬಿ ಕುಚ್ಚು ಹಾಕೋದಕ್ಕೆ ಗ್ಲೂ ಹಾಕಿ ಏನೋ ಥ್ರೆಡನ್ನು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ ಫ್ರೆಂಡ್ಸ್ ಸ್ಟಾರ್ಟಿಂಗು. ಯಾಕೆಂದರೆ ಈ ಥರ ಹಾಕೋದ್ರಿಂದನೇ ಬೇಬಿ ಕುಚ್ಚು ತುಂಬಾ ನೀಟ್ ಫಿನಿಶಿಂಗಲ್ಲಿ ಬರುತ್ತೆ. ನಾವು ಸ್ವಲ್ಪ ದಾರ ತೊಗೊಂಡು ಮತ್ತು ಸೂಜಿ ಒಳಗಡೆ ತೂರಿಸಿ ಹಾಕೋಕ್ಕೋದ್ರೆ ಅದು ನನ್ನ ಪ್ರಕಾರ ಫಿನಿಶಿಂಗ್ ಬರೋದಿಲ್ಲ. ಅದಕ್ಕೆ ನಾನು ಈ ಥರ ಮಾಡಿಕೊಂಡು ಫಸ್ಟು ಬೇಬಿ ಕುಚ್ಚಿಗೆ ರೆಡಿ ಮಾಡಿ ಇಟ್ಕೊಳ್ತೀನಿ. ಈ ಥರ ದಾರನ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ಮೊದಲಿಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಳ್ತೀನಿ ಫ್ರೆಂಡ್ಸ್. ಯಾವ ಥರ ಮಾಡಿ ಇಟ್ಕೋಬೇಕು ಅಂತಂದರೆ, ಮೊದಲಿಗೆ ನಾನು ಈ ಥರದ್ದೊಂದು ಲೆಂತಿ ಇರುವಂತಹ ಒಂದು ಡಬ್ಬನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಎಕ್ಸಾಮ್ಸ್ ಪ್ಯಾಡ್ ಬರುತ್ತಲ್ಲ ಅದಾದ್ರೂ ಓಕೆ, ಅಥವಾ ಲೆಂತಿ ಇರೋ ಒಂದು ಬುಕ್ಸನ್ನಾದರೂ ತೊಗೋಬೋದು. ನಾನು ಈ ಥರ ಒಂದು ಖಾಲಿದು ಡಬ್ಬ ಇದೆ ಅಂತಂದರೆ ಆ ಡಬ್ಬನ ತೊಗೊಂಡು ನಾನಿವಾಗ ಇದಕ್ಕೇ ಹಾಕಿ ಸುತ್ಕೊಳ್ತಾ ಇದ್ದೀನಿ. ಲೆಂತಿ ಇದೆ ಅಂತ ಹೇಳಿಬಿಟ್ಟು ನಾನು ಬುಕ್ಸೇನು ಹಾಕಿ ತೋರಿಸ್ತಾ ಇಲ್ಲ, ಬುಕ್ಸಿಗೂ ಹಾಕ್ಕೋಬೋದು ಬೇಕಿದ್ದರೆ ನೀವು. ನಾನು ಇದಕ್ಕೆ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನಿಮ್ಮ ಹತ್ರನೂ ಇದೇ ಥರ ಲೆಂತಿದ್ದು ಬಾಕ್ಸ್ ಯಾವುದಾದ್ರೂ ಡಬ್ಬ ಏನಾದರೂ ಇದ್ದರೆ ಆ ಥರ ಡಬ್ಬಕ್ಕೆ ಹಾಕಿ ಇಟ್ಕೊಂಡು ಕುಚ್ಚನ್ನು ರೆಡಿ ಮಾಡ್ಕೊಬೋದು. ನಾನಿವಾಗ ಈ ಥರ ದಾರನ ಯಾವ ಥರ ಸುತ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ಈ ಥರ ನಾವು ಒಂದು ಕೈ ಬ್ಯಾಲೆನ್ಸ್ ಮಾಡಿ ಇನ್ನೊಂದು ಕೈಯಲ್ಲಿ ದಾರ ತೊಗೊಂಡು ಈ ಥರ ಮೊದಲಿಗೆ ಸುತ್ಕೊಳ್ತಾ ಹೋಗಬೇಕಾಗತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ, ಒಂದು ಕೈಯಲ್ಲಿ ಬಾಕ್ಸು ದಾರ ಮತ್ತು ಹಿಡ್ಕೋಬೇಕು, ಇನ್ನು ಒಂದು ಕೈಯಲ್ಲಿ ನಾವು ಸುತ್ತಾ ಇರ್ತೀವಿ ನೋಡಿ ಥ್ರೆಡ್ಡು, ಅದನ್ನ ಇಟ್ಕೊಂಡು ಈ ಥರ ದಾರನ ಮಾಡ್ಕೊಂಡು ಹೋಗ್ತಾ ಇರಬೇಕು ಫ್ರೆಂಡ್ಸ್. ನೋಡ್ತಿದ್ದೀರಲ್ವ, ಇದನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ಡಬ್ಬನ ಬಿಟ್ಬಿಟ್ಟು ಒಂದು ಕೈ ಸ್ಟಿಫಾಗಿ ಇಟ್ಕೊಂಡಿಲ್ಲ ಅಂದರೆ ದಾರ ಎಳ್ಕೊಂಬಂದ್ಬಿಡುತ್ತೆ. ನೀವು ಏನಾದರೂ ಎಕ್ಸಾಮ್ ಪ್ಯಾಡಲ್ಲಾದರೂ ಹಾಕಿ ಬುಕ್ಸಲ್ಲಾದ್ರೂ ಹಾಕಿ ಮೊದಲಿಗೆ ನೀವು ಈ ಥರ ದಾರನ ಸುತ್ಕೋಬೇಕಾದ್ರೆ ದಯವಿಟ್ಟು ಅಷ್ಟೇ ಮುಂದೆಯಿಂದ ಹಿಂದಕ್ಕೆ ಎರಡು ಕೈ ಸಪೋರ್ಟನ್ನು ತಗೊಂಡು ಸುತ್ಕೊಳ್ಳಿ. ಆವಾಗ ಕ್ಲೀನಾಗಿ ಫಿನಿಶಿಂಗ್ ಅಂತ ಅನ್ನೋದು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ತಿದ್ದೀರಲ್ವ, ನಾನು ಇದೇ ಥರ ದಾರನ ಸುತ್ಕೊಳ್ತಾ ಬರ್ತೀನಿ. ಇಲ್ಲಿ ಹೇಗಿತ್ತೋ ಅದೇ ಥರ ಸುತ್ಕೊತೀನಿ ಫ್ರೆಂಡ್ಸ್. ಈ ಥರ ಮುಂದೆಯಿಂದ ಹಿಂದೆ ಹಿಂದೆಯಿಂದ ಮುಂದೆ ಈ ಥರ ನಾನು ಸುತ್ಕೊಳ್ತಾ ಬರ್ತೀನಿ. ಇದೇ ಥರ ನಾವಿಲ್ಲಿ ಹಿಂದೆಯಿಂದ ಮುಂದೆ, ಮುಂದೆಯಿಂದ ಹಿಂದೆ 80ರಿಂದ 100 ಎಳೆ ದಾರವನ್ನು ಸುತ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೀವು ಕುಚ್ಚನ್ನು ಆದಷ್ಟು ಕಟ್ಟಬೇಕಾದ್ರೆ ಚೆನ್ನಾಗಿರೋ ಥ್ರೆಡ್ ತಗೊಳ್ಳಿ. ಬುಲೆಟ್ ಥ್ರೆಡ್ ಬರುತ್ತಲ್ವ, ಅದನ್ನು ರೆಫರ್ ಮಾಡಿ. ಬೇರೆ ಥ್ರೆಡ್ಗೋಸ್ ಹೋಲಿಸ್ಕೊಂಡ್ರೆ ಬುಲೆಟ್ ಥ್ರೆಡ್ಡು ಪರವಾಗಿಲ್ಲ, ಯಾಕಂದರೆ ನಾವು ಸ್ಯಾರಿನ ವಾಶ್ ಮಾಡಿದ್ರೂ ಬುಲೆಟ್ ಥ್ರೆಡ್ ಅನ್ನೋದು ಯಾವುದೇ ಥರ ಏನೂ ಆಗಲ್ಲ. ಅದು ಆರಿದ ಮೇಲೂ, ಸ್ಯಾರಿ ಆರಿದ್ಮೇಲೆ, ಕುಚ್ಚೆಲ್ಲ ಆರಿದ ಮೇಲೂ ಫಿನಿಶಿಂಗು ನೀಟಾಗೇ ಬರುತ್ತೆ. ಅದಕ್ಕಾಗಿ ನೀವು ಅಷ್ಟೇ ಬುಲೆಟ್ ಥ್ರೆಡ್ಡನ್ನೇ ಯೂಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಆವಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ಮತ್ತು ದಾರದ ಕ್ವಾಲಿಟಿನೂ ಸಹ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ವ, ನಾನು ಇದೇ ಥರ ಇವಾಗ ಇಲ್ಲಿ ನಾನು 80 ಎಳೆ ದಾರ ತೊಗೊಂಡಿದ್ದೀನಿ. 80 ಎಳೆನ ಫೋಲ್ಡ್ ಮಾಡಿದಾಗ ಅದು ನಮಗೆ 160 ಬರುತ್ತೆ. 160 ದಾರನ ನಾವಿವಾಗ ಫೈನಲಾಗಿ ಹಾಕ್ಕೊಂಡು ಈ ಥರ ತುದಿಗೆ ಕಟ್ ಮಾಡ್ಕೊಳ್ಳೋಣ. ಇವಾಗ ತುದಿ ಕಟ್ ಮಾಡಿಕೊಂಡು ಒಂದು ದಾರನ ನೆಕ್ಸ್ಟು ಸಮಕ್ಕೆ ಇವಾಗ ಸಿಸರಿಂದ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಸಮಕ್ಕೆ ಇವಾಗ ಸಿಸರಿಂದ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಮಿಡಲ್ ಪಾಯಿಂಟಿಗೆ ಬರೋ ಥರ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಡಬ್ಬ ಇಲ್ಲ ಬೇರೆ ಯಾವುದಾದ್ರೂ ಇದ್ದರೆ ಅಂದರೆ ಅದನ್ನೇ ಯೂಸ್ ಮಾಡಿಕೊಂಡು ಸಹ ನೀವು ಕುಚ್ಚನ್ನು ಕಲ್ತ್ಕೋಬೋದು. ಫೈನಲಾಗಿ ಏನಂತಂದರೆ ಮನೇಲಿರುವ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಕುಚ್ಚನ್ನು ಯಾವ ಥರ ಕಟ್ಟೋದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಫುಲ್ ವೀಡಿಯೋನ ವಾಚ್ ಮಾಡಿ. ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ನಿಮಗೆ ಫುಲ್ ಅರ್ಥ ಆಗುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್, ಅವರು ಸಹ ನೋಡಿ ನನ್ನ ಚಾನಲ್ಗೆ ಸಪೋರ್ಟನ್ನು ಮಾಡಲಿ. ನೋಡ್ತಿದ್ದೀರಲ್ವ, ನಾನಿವಾಗ ಫೈನಲಾಗಿ ಕಟ್ ಮಾಡ್ಕೊಂಡಿದ್ಮೇಲೆ ಅದೇ ಗ್ಲೂ ಇದೆ ನೋಡಿ, ಆ ಗ್ಲೂನ ಸ್ವಲ್ಪ ತಗೊಂಡು ಈ ಮೂತಿಗೆ ಅಂದರೆ ಮುಂದೆ ಮೂತಿಗೆ ಸ್ವಲ್ಪ ಚೂಪಾಗೋ ಥರ ನಾನು ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದನ್ನು ಈ ಥರ ಚೂಪಾಗಿ ಮಾಡ್ಕೊಳ್ಳಿ, ಯಾಕಂದರೆ ಸ್ಯಾರಿಗೆ ಚುಚ್ಚಬೇಕಾದ್ರೆ ಅದು ಈಸಿಯಾಗಿ ದಾರ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಈ ಥರ ಮುಂದೆ ಚೂಪಾಗಿ ಇದನ್ನು ತೂತು ಮಾಡಿಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ. ಇದೇ ಥರ ಥ್ರೆಡನ್ನು ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಬೇಬಿ ಕುಚ್ಚು ಹಾಕೋದಕ್ಕೆ ಈ ಥರ ಥ್ರೆಡ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಕುಚ್ಚು ಹಾಕೋದನ್ನು ಮುಗಿಸ್ಕೊಬೋದು. ವಿತಿನ್ ಒಂದು ಹಾಫ್ ಆನ್ ಅವರ್ 1 ಅವರಲ್ಲೆಲ್ಲ ಸ್ಯಾರಿಗೆ ಕುಚ್ಚನ್ನು ಕಟ್ಕೊಬಿಡ್ಬೋದು. ಇದೇ ಥರನೇ ನಾನು ಇಲ್ಲಿ ರೆಡ್ ಕಲರಲ್ಲಿ ನಾನಿವಾಗ ದಾರನ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು ಪರ್ಪಲ್ಲು ಮತ್ತು ಇನ್ನೊಂದು ಪಿಂಕ್ ಕಲರಲ್ಲಿ, ಲೈಟ್ ಬೇಬಿ ಪಿಂಕಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಥರ ನೀವು ಸ್ಯಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಾಡಿಕೊಂಡು ಬೇಬಿ ಕುಚ್ಚು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಇದು ಮನೇಲಿರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಈಸಿಯಾಗಿ ಬೇಬಿ ಕುಚ್ಚನ್ನು ಹಾಕ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟು ನಾವು ದಾರ ಮಾಡ್ಕೋಬೇಕಾದಂಥ ಮೊದಲನೇ ವಿಧಾನ ಫ್ರೆಂಡ್ಸ್. ಇವಾಗ ನಾನು ಡೈರೆಕ್ಟಾಗಿಯೇ ನಿಮಗೆ ಸ್ಯಾರಿಗೆ ಹಾಕ್ಬಿಟ್ಟು ಒಂದನ್ನು ತೋರಿಸ್ತೀನಿ, ಯಾವ ಥರ ಹಾಕೋದು ಹೇಗೆ ಅಂತ ಅನ್ನೋದನ್ನು ಅಷ್ಟೇ. ನೋಡ್ತಿದ್ದೀರಲ್ವ, ಸ್ಯಾರಿದು ಕಲರ್ ಕಾಂಬಿನೇಷನ್ ಅನ್ನೋದು ಈ ಥರ ಇದೆ. ನಾನಿಲ್ಲಿ ಎರಡು ಕಲರಲ್ಲಿ ಕುಚ್ಚನ್ನು ಹಾಕ್ಕೊಳ್ತಾ ಇರೋದ್ರಿಂದ 4 ಪರ್ಪಲ್ಲು ಮತ್ತು 4 ಪಿಂಕನ್ನು ಬಳಸಿ ಕುಚ್ಚನ್ನು ಹಾಕೋತಾ ಇದ್ದೀನಿ.
ಆಲ್ರೆಡಿ ಸ್ವಲ್ಪ ಸ್ಯಾರಿಗೆ ಹಾಕಿದ್ದೆ, ಅದನ್ನು ನೆಕ್ಸ್ಟ್ ಇವಾಗ ನಾನು ನಿಮಗೆ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಬಂದು ನಿಮಗೆ ಅಂದರೆ ಸ್ಯಾರಿ ಕುಚ್ಚು ಹಾಕೋಬೇಕಾದ್ರೆ ಈ ಥರ ನಿಡಲ್ ಬರುತ್ತೆ ನೋಡಿ, ಕ್ರೋಶ ನಿಡಲ್ಲು ಅಥವಾ ದಪ್ಪದು ಪೆನ್ ಕಡ್ಡಿ ಬರುತ್ತೆ ನೋಡಿ, ಪೆನ್ ಕಡ್ಡಿ ಅಥವಾ ದಪ್ಪಳ ಯಾವುದನ್ನಾದರೂ ಯೂಸ್ ಮಾಡಿ ಹಾಕ್ಕೋಬೋದು. ನಾನು ಬಂದಿಲ್ಲಿ ಅರ್ಧ ಮುಕ್ಕಾಲು ಅದು ಇಂಚು ಅಥವಾ ಅರ್ಧ ಇಂಚು ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ಅರ್ಧಕ್ಕಿಂತ ಒಂದು ಸ್ವಲ್ಪ ಒಂದೆರಡು ಪಾಯಿಂಟ್ ಜಾಸ್ತಿ ಅಷ್ಟೇ. ಆ 2 ಪಾಯಿಂಟ್ಸ್ ಜಾಸ್ತಿನಲ್ಲಿ ನಾನು ನಿಡಲನ್ನು ಹಾಕಿ, ನಿಡಲ್ ಹಾಕಿ ಮೊದಲಿಗೆ ಹೋಲ್ ಮಾಡ್ಕೋಬೇಕಾಗತ್ತೆ. ಹೋಲ್ ಮಾಡಿಕೊಂಡು ನೆಕ್ಸ್ಟು ನಾನು ಬಂದಿಲ್ಲಿ ಆ ದಾರ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಆ ದಾರನ ರೆಡಿ ಮಾಡಿ ಇಟ್ಕೊಂಡಿರೋದನ್ನು ಆ ಹೋಲ್ ಒಳಗಡೆ ಚುಚ್ಚಿ ಈ ಥರ ತೊಗೊಬೇಕಾಗತ್ತೆ. ಮೊದಲಿಗೆ ಇದನ್ನು ಕರೆಕ್ಟಾಗಿ ಒಳಗಡೆ ಹೋಲ್ ಒಳಗಡೆ ಹಾಕಿದ ಮೇಲೆ ದಾರನ ಈ ಥರ ಎಳ್ಕೊಳ್ಳೋಣ ಫ್ರೆಂಡ್ಸ್. ಎಳ್ಕೊಂಡು ಕರೆಕ್ಟಾಗಿ ಸಮಕ್ಕೆ ಬರೋ ಥರ ನೋಡ್ಕೊಳ್ಳೋಣ. ಆ್ಯಕ್ಚುಲಿ ಅವರು ಮೀಡಿಯಮಾಗಿ ಕುಚ್ಚು ಕಟ್ಟಿ ಅಂತ ಹೇಳಿದ್ರು, ಅದಕ್ಕಾಗಿ ನಾನಿಲ್ಲಿ ಮೀಡಿಯಮಾಗಿ ಕಟ್ಕೊತಿದ್ದೀನಿ. ನಿಮಗೆ ಇನ್ನೂ ನನಗೆ ಲೆಂತಿ ಬೇಕು ಅಂದರೆ ಲೆಂತಿ ಆಗೋ ಅಷ್ಟೇ ಕುಚ್ಚನ್ನು ಕಟ್ಕೋಬೋದು. ನಾನಿಲ್ಲಿ ಮೀಡಿಯಮಾಗಿ ನೋಡ್ಕೋತಾ ಇದ್ದೀನಿ. ಮೀಡಿಯಮಾಗಿ ನೋಡಿಕೊಂಡು ಅದನ್ನು ಕರೆಕ್ಟಾಗಿ ಈ ಥರ ಕೈಯಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಎರಡೆಳೆ ಝರಿ ಥ್ರೆಡನ್ನು ನಾನು ಸೂಜಿಗೆ ಹಾಕಿ ಪೋಣ್ಸಿಟ್ಕೊಂಡಿದ್ದೀನಲ್ವ, ಅದನ್ನು ಈ ಥರ ಮಿಡಲ್ ಪಾಯಿಂಟಲ್ಲೇ ಹಾಕಿಬಿಟ್ಟು ಫಸ್ಟು ಸ್ಟಾರ್ಟಿಂಗಲ್ಲಿ ಮಿಡಲಿಂದ ಈ ಥರ ತೊಗೊಂಡು ಅದನ್ನು ನೆಕ್ಸ್ಟು ಆ ಕಡೆಗೆ ಹಾಕಿ ಸುತ್ತ ಈ ಥರ 2ರಿಂದ 3 ಸತಿ ಹಾಕೊಬೇಕಾಗತ್ತೆ ಫ್ರೆಂಡ್ಸ್. ಅಂದರೆ ಈ ಥರ ಸುತ್ತಬೇಕಾಗತ್ತೆ. ಕೆಲವರು 2ರಿಂದ 3 ಸತಿ ಹಾಕ್ಕೊತಾರೆ, ಕೆಲವರು 3ರಿಂದ 5 ಸತಿ ಹಾಕ್ಕೊತಾರೆ. ನಾನಿಲ್ಲಿ 5 ಟೈಮ್ಸ್ ತೊಗೋತಾ ಇದ್ದೀನಿ. 5 ಟೈಮ್ಸ್ ಇದೇ ಥರ ಝರಿ ಥ್ರೆಡನ್ನು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಕರೆಕ್ಟಾಗಿ ಸುತ್ತಕೊಂಡು ಮತ್ತೆ ಅದನ್ನು ಮೇಲಿಂದ ಮಿಡಲ್ ಪಾಯಿಂಟಿಗೆ ಬಂದು ಮೇಲಿಂದ ಮಿಡಲ್ ಪಾಯಿಂಟಿಗೆ ಸೂಜಿ ಸಹಾಯದಿಂದ ದಾರನ ಝರಿ ಥ್ರೆಡ್ ದಾರನ ಈ ಥರ ಎಳ್ಕೊಬೇಕಾಗತ್ತೆ. ಎಳ್ಕೊಂಡು ಝರಿ ಥ್ರೆಡನ್ನು ಕರೆಕ್ಟಾಗಿ ಈ ಥರ ಸಮಕ್ಕೆ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಈ ಝರಿ ಥ್ರೆಡನ್ನು ಇಲ್ಲೇ ಹಾಕಿ ಲಾಕ್ ಮಾಡಿಬಿಡೋಣ. ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಕುಚ್ಚು ಕಟ್ಟೋದಕ್ಕೂ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ಇಲ್ಲೇ ಹಾಕಿ ನಾವು ಲಾಕ್ ಮಾಡ್ಕೊಳ್ಳೋಣ. ಮತ್ತು ನೆಕ್ಸ್ಟ್ ಇರುತ್ತಲ್ವ ಎಂಡಿಂಗಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಹಾಕೋದಕ್ಕೆ ಈಸಿ ಆಗುತ್ತೆ. ಇವಾಗ ಇದನ್ನು ನಾನಿಲ್ಲಿ ಸಮಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಮಕ್ಕೆ ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿದ್ರಿ ಅಲ್ವಾ, ಬೇಬಿ ಕುಚ್ಚನ್ನು ಮನೇಲಿ ಎಲ್ಲರೂ ಎಷ್ಟೊಂದು ಈಸಿಯಾಗಿ ಹಾಕ್ಕೋಬೋದು ಅಂತ ಹೇಳಿಬಿಟ್ಟು ಇದೇ ಥರ ಫ್ರೆಂಡ್ಸ್ ಹಾಕ್ಕೊಳ್ಳೋದು ಅಷ್ಟೇ. ನಾನಿಲ್ಲಿ ಅರ್ಧಕ್ಕಿಂತ 2 ಪಾಯಿಂಟ್ ಬಿಟ್ಟು ನಾನಿಲ್ಲಿ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೇ ಥರ ಬೇಕಿದ್ದರೆ ನಾನು ಇನ್ನೂ ಒಂದು ಕುಚ್ಚನ್ನು ಹಾಕ್ತೀನಿ ನೋಡ್ಕೊಳ್ಳಿ. ಅದನ್ನು ಯಾವ ಥರ ಹಾಕೋದು ಅನ್ನೋದನ್ನು ತೋರಿಸ್ತೀನಿ ನಿಮಗೆ ಇವಾಗ ನಾನು. 2 ಪರ್ಪಲ್ಲು 2 ಪಿಂಕು ಆ ಥರನೂ ಹಾಕ್ಕೋಬೋದು, ಅಥವಾ ನೀವು 3 ಪರ್ಪಲ್ಲು 3 ಪಿಂಕಲ್ಲೂ ಹಾಕ್ಕೋಬೋದು ಕುಚ್ಚು. ನಾನು ಬಂದಿಲ್ಲಿ 4 ಪರ್ಪಲ್ಲು 4 ಪಿಂಕಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಒಂದು ಬಿಟ್ಟು ಒಂದೊಂದು ಕಲರಲ್ಲೂ ಸಹ ಹಾಕ್ಕೊಬೋದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟು ಅಷ್ಟೇ ನಾನಿಲ್ಲಿ ಹೋಲ್ ಮಾಡ್ಕೊತಾ ಇದ್ದೀನಿ. ನಿಡಲನ್ನು ತಗೊಂಡು ಈ ಥರ ಹೋಲ್ ಮಾಡ್ಕೋತೀನಿ. ಹೋಲ್ ಮಾಡ್ಕೊಂಡಿದ್ಮೇಲೆ ಅದೇ ಥರ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸಿಲ್ಕ್ ಥ್ರೆಡನ್ನು ತೊಗೊತೀನಿ. ಹೋಲ್ ಮಾಡಿರ್ತೀವಲ್ವ, ಅದ್ರ ಒಳಗಡೆಗೆ ಹೋಗ್ಬಿಟ್ಟು ನಾವು ಇದನ್ನು ಅಷ್ಟೇ ಕರೆಕ್ಟಾಗಿ ಈ ಥರ ಸಮಕ್ಕೆ ಹೇಳ್ಕೊಳ್ಳೋಣ ಥ್ರೆಡ್ಡನ್ನು. ಅಂದರೆ ಥ್ರೆಡ್ಡನ್ನು ಆಲ್ರೆಡಿ ನಾವು ಯಾವ ಥರ ಮೊದಲು ಹಾಕ್ಕೊಂಡ್ವಿ ಅದೇ ಥರ ಇದನ್ನು ಅಷ್ಟೇ ಸಮಕ್ಕೆ ಈ ಥರ ಹೇಳ್ಕೊಳ್ಳೋಣ. ಹೇಳ್ಕೊಂಡು ಕರೆಕ್ಟಾಗಿ ನೋಡಿಕೊಂಡು ಝರಿ ಥ್ರೆಡ್ ಇರುತ್ತಲ್ವ, ಝರಿ ಥ್ರೆಡ್ ಸಹಾಯದಿಂದ ಇದನ್ನು ಅಷ್ಟೇ ಕರೆಕ್ಟಾಗಿ ಮೊದಲಿಗೆ ಮಿಡಲ್ಗೆ ತೊಗೊಳ್ಳೋಣ. ಮಿಡಲ್ಗೆ ತೊಗೊಂಡಿದ್ಮೇಲೆ ಈ ಕಡೆಯಿಂದ ಆ ಕಡೆಗೆ ಮತ್ತು ಆ ಕಡೆಯಿಂದ ಈ ಕಡೆಗೆ ಒಂದು 5 ಟೈಮ್ಸ್ ಅಷ್ಟು ದಾರನ ಝರಿ ಥ್ರೆಡನ್ನು ಸುತ್ಕೊಳ್ಳೋಣ ಫ್ರೆಂಡ್ಸ್. ಸುತ್ತಕೊಂಡು ನೆಕ್ಸ್ಟು ಲಾಕ್ ಮಾಡ್ಕೋಬೇಕಾದ್ರೆ ಮಿಡಲ್ ಪಾಯಿಂಟಿಗೆ ಇದನ್ನು ಈ ಥರ ಮಿಡಲ್ ಪಾಯಿಂಟಿಗೆ ಸೂಜಿನ ಹೇಳ್ಕೊಂಡು ಒಳಗಡೆಗೆ ಅದರ ಸಹಾಯದಿಂದ ಈ ಥರ ಲಾಕನ್ನು ಮಾಡಿಕೊಂಡು ನೆಕ್ಸ್ಟು ಜರಿನ ಈ ಥರ ಕಟ್ ಮಾಡ್ಕೊಳ್ಳೋಣ. ಅದೇ ತಕ್ಷಣದಲ್ಲಿ ಅದನ್ನು ಅಷ್ಟೇ ಈ ಥರ ಲಾಕ್ ಮಾಡ್ಕೊಬಿಡೋಣ. ಲಾಕ್ ಮಾಡಿಕೊಂಡು ಗಂಟಾಕಿ ಇಟ್ಕೊಬಿಟ್ರೆ ನೆಕ್ಸ್ಟ್ ಹಾಕ್ಕೋಬೇಕಾದ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಇದೇ ಥರ ಫ್ರೆಂಡ್ಸ್ ಇಷ್ಟೇ ಬೇಬಿ ಕುಚ್ಚು ಹಾಕೋದು. ಇದೇ ಥರ ಹಾಕಿಬಿಟ್ಟು ನಾನು ನಿಮಗೆ ಯಾವ ಥರ ಬಂತು ಫಿನಿಶಿಂಗು ಫುಲ್ ಸ್ಯಾರಿಗೆ ಹಾಕಿದ ಮೇಲೂ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಹೇಗೆ ಅಂತ. ಇನ್ನೊಂದೇನಪ್ಪ ಅಂದರೆ ನೀವು ಬೇಬಿ ಕುಚ್ಚು ಹಾಕಬೇಕಾದ್ರೆ ಸ್ಯಾರಿನ ಈ ಥರ ಉಲ್ಟಾ ಇಟ್ಕೊಂಡು ಹಾಕಿ ಫ್ರೆಂಡ್ಸ್. ಉಲ್ಟಾ ಇಟ್ಕೊಂಡು ಹಾಕೋದ್ರಿಂದ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಯಾಕಂದರೆ ನಾವು ಝರಿ ಥ್ರೆಡನ್ನು ಲಾಸ್ಟಲ್ಲಿ ಲಾಕ್ ಮಾಡ್ಕೋಬೇಕಾದ್ರೆ ಆ ಝರಿ ಥ್ರೆಡೆಲ್ಲ ಬ್ಯಾಕ್ ಸೈಡ್ ಇರುತ್ತಲ್ವ, ಅದಕ್ಕಾಗಿ ಫಿನಿಶಿಂಗ್ ಅನ್ನೋದು ಫ್ರಂಟಲ್ಲಿ ನೋಡಿದ್ರೆ ನೀಟ್ ಫಿನಿಶಿಂಗಲ್ಲಿ ಬರುತ್ತೆ. ಅದಕ್ಕಾಗಿ ನೀವು ಅಷ್ಟೇ ಸ್ಯಾರಿ ಕುಚ್ಚಿಗೆ ಹಾಕಬೇಕಾದ್ರೆ ಬೇಬಿ ಕುಚ್ಚನ್ನು ಅಥವಾ ನಾರ್ಮಲ್ ಬೀಡ್ಸ್ ಬಳಸಿ ಹಾಕಬೇಕಾದ್ರೂ ಈ ಥರ ಬ್ಯಾಕ್ ಸೈಡಲ್ಲಿ ಇಟ್ಕೊಂಡು ಹಾಕಿ, ಆವಾಗ ಈ ಥರ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೀವು ಒಂದೊಂದು ಇಂಚಿಗೂ ಹಾಕ್ಕೋಬೋದು. ನಾನು ಬಂದಿಲ್ಲಿ ಹಾಫ್ ಹಾಫ್ ಇಂಚಿಗೆ ತೊಗೊಂಡು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಫಿನಿಶಿಂಗ್ ಅನ್ನೋದು ನನಗೆ ಈ ಥರ ಬಂದಿದೆ. ಲಾಸ್ಟಲ್ಲಿ ಇದನ್ನು ನಾನು ಸಮಕ್ಕೆ ದಾರನೆಲ್ಲ ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಕಟ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಿನಿಶಿಂಗ್ ಅನ್ನೋದು ಈ ಥರ ಬಂದಿದೆ ಫ್ರೆಂಡ್ಸ್. ಫೈನಲ್ ಆಗಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಮತ್ತು ನೀವು ಸಹ ಕುಚ್ಚನ್ನು ಹಾಕಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಡಿಸೈನ್ ಹೇಗೆ ಬಂತು ಅನ್ನೋದನ್ನು. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫುಲ್ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು friends. Thank you for watching friends. Thank you.